Hare Krishna, Kalyani Hidden Vibesಗೆ ಸ್ವಾಗತ. ಇವತ್ತು ಕನ್ಯಾ ರಾಶಿಗೆ ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ಅಂತ ತಿಳಿಯೋಣ. ವರ್ಷದ ಆರಂಭದಲ್ಲೇ ಕನ್ಯಾ ರಾಶಿಗೆ ಭಾಗ್ಯೋದಯದ ಸಮಯವೆಂದೇ ಹೇಳ್ಬೋದು. ಫಾರಿನ್ ಟ್ರಿಪ್, ಮನೋರಂಜನೆ ಇತ್ಯಾದಿಗಳು ಖಂಡಿತ ಇರುತ್ತೆ. ಹಾಗಂತ ಅತಿಯಾದರೆ ಅಮೃತವು ವಿಷ ಎಂಬಂತೆ ಎಲ್ಲವೂ ಮಾಡರೇಟ್ ಆಗಿ ಮಾಡಿದರೆ ಒಳ್ಳೆಯದು. ಆಹಾರ ಹಿತಮಿತವಾಗಿರಲಿ, ಟೆನ್ಷನ್ ಜಾಸ್ತಿ ತಗೋಬೇಡಿ, ಇಲ್ಲಾಂದರೆ ತಲೆನೋವು, ಹೊಟ್ಟೆ ನೋವು ಆಗಾಗ ಬರುವ ಸಾಧ್ಯತೆ ಇದೆ. ಕೆಲಸದಲ್ಲಿ ಚುರುಕುತನವಿರಲಿ, ಜಂಕ್ ಫುಡ್ ಕಮ್ಮಿ ಮಾಡಿ. ಖರ್ಚು ಜಾಸ್ತಿ ಇದೆ, ಲಾಭವೂ ಅಷ್ಟೇ ಆಗುತ್ತೆ. ಇದು ಏಪ್ರಿಲ್ ಮೇ ತನಕ ಹೀಗೆ ಇರುತ್ತೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳು ಇರುವುದು. ಏನೇ ಮಾತಾಡಬೇಕಾದ್ರೂ ಎರಡು ಸಲ ಯೋಚಿಸಿ ಮಾತಾಡಬೇಕಾಗುತ್ತೆ. ಅದೇ ರೀತಿ ಪಾರ್ಟ್ನರ್ಶಿಪ್ನಲ್ಲಿ ಯಾವುದೇ ಕೆಲಸ ಕಾರ್ಯ ಬೇಡ. ಮನೆಯಿಂದ ದೂರ ಇರುವವರು ವಾಪಸ್ ಊರು ಸೇರುವಿರಿ. ಕನ್ಯಾ ರಾಶಿಯಲ್ಲಿ ಉತ್ತರ, ಹಸ್ತ, ಚಿತ್ತ ನಕ್ಷತ್ರನೂ ಬರುತ್ತೆ. ಉತ್ತರ ನಕ್ಷತ್ರದ ಚಿಕ್ಕ ಮಕ್ಕಳಾದರೆ ಆಗಾಗ ಜ್ವರ, ಶೀತ, ಕ್ರಿಮಿಕೀಟಗಳ ತೊಂದರೆ ಇರುತ್ತೆ. ಮತ್ತು ಅರವತ್ತು ಹಾಗೂ ಎಪ್ಪತ್ತರ ವರ್ಷದಲ್ಲಿರೋರು ಮೃತ್ಯುಂಜಯ ಜಪ, ಹೋಮ ಎಲ್ಲ ಮಾಡಿಸಿ. ಹಾಗೆಯೇ ಕುಲದೇವತಾ ಆರಾಧನೆ ಮಾಡ್ತಾ ಇರಬೇಕು. ಮತ್ತು ಹಸ್ತ ನಕ್ಷತ್ರದವರು ಪುಣ್ಯಜೀವಿ ಎಂದೇ ಹೇಳ್ಬೋದು. ಬೇರೆಯವರ ಮನಸ್ಸನ್ನು ತಿಳಿದು ಜಾಣ್ಮೆಯಿಂದ ನಡೆದುಕೊಳ್ಳುತ್ತಾರೆ. ದೀನ ದಲಿತರ ಕಷ್ಟ ಕೇಳಿ ಸಹಾಯ ಮಾಡ್ತಾರೆ. ಅಷ್ಟೇ ಪ್ರಬಲ ಕ್ರೂರ ಸಾಹಸ ಕಾರ್ಯವನ್ನು ಮಾಡಲು ಹಿಂಜರಿಯುವುದಿಲ್ಲ. ಇದು ಹೇಗಂದರೆ, ಸಾಮಾನ್ಯ ಸಿನಿಮಾದಲ್ಲಿ ತೋರಿಸ್ತಾರಲ್ವ, ಹೀರೋ ನೆಗೆಟಿವ್ ರೋಲ್ ಅಂತ, ಬಡವರಿಗಾಗಿ ಅಸಹಾಯಕರಿಗಾಗಿ ಗೂಂಡಾ ಥರ ದುಡ್ಡು ಸಂಗ್ರಹಿಸಿ ನೆರವಾಗೋದು, ಈ ಥರದ ಕ್ಯಾರೆಕ್ಟರ್ನವರು ಕೂಡ ಹಸ್ತ ನಕ್ಷತ್ರದಲ್ಲಿ ಇರುತ್ತಾರೆ. ವ್ಯವಹಾರ ಚತುರರು. ಆದರೆ ಕೆಲವು ನಿಷಿದ್ಧವನ್ನು, ಅಂದರೆ ಕುಲಧರ್ಮದಲ್ಲಿ ಮಾಡಬಾರದನ್ನು ಮಾಡುವವರು ಇರ್ತಾರೆ. ಒಂದು ರಾಶಿಯಲ್ಲಿ ಎಲ್ಲರೂ ಒಂದೇ ಥರ ಇರೋದಿಲ್ಲ. ಒಂದು ರಾಶಿಗೆ ಒಂಬತ್ತು ಥರ ಜನ ಬರ್ತಾರೆ. ಇದೇ ಸ್ವಭಾವ ಕನ್ಯಾ ರಾಶಿಯ ಚಿತ್ತಾ ನಕ್ಷತ್ರಕ್ಕೂ ಕೆಲವರಲ್ಲಿ ಇರುತ್ತೆ. ಈ ಗುಣ ಸ್ವಭಾವ ಈಗ ಯಾಕೆ ಹೇಳ್ತಾ ಇದ್ದೇನೆಂದರೆ, ಇನ್ನು ಬರೋ ವರ್ಷಗಳಲ್ಲಿ ಇದನ್ನು ತಿದ್ದಿಕೊಂಡ್ರೆ ಮಾತ್ರ ಉತ್ತಮ ಭವಿಷ್ಯವಿರುವುದು. ಇಲ್ಲ ಅಂದರೆ ಹಲವು ಸಮಸ್ಯೆಗೆ ಗುರಿಯಾಗಬಹುದು. ಇದೆಲ್ಲ ಯಾರೂ ಹೇಳೋದಿಲ್ಲ. ಯಾವಾಗ ನೋಡಿದರೂ ಎಲ್ರಿಗೂ ಗಜಕೇಸರಿ ಯೋಗ ಇದೆ, ರಾಜಯೋಗ ಇದೆ ಅಂತ ಬೊಗಳೆ ಬಿಡ್ತಾರೆ. ಕೊನೆಗೆ ಜೈಲಿಗೆ ಹೋಗೋರು ಜೈಲಿಗೆ ಹೋಗ್ತಾರೆ, ಆಸ್ಪತ್ರೆ ಸೇರೋರು ಆಸ್ಪತ್ರೆ ಸೇರ್ತಾರೆ. ಹಾಗಾಗಿ ಜೀವನದಲ್ಲಿ ತಿದ್ದಿಕೊಳ್ಳುವುದನ್ನು ಕಲಿಬೇಕು. ವರ್ಷ ವರ್ಷ ಕಳೆದಂತೆ ರಿಫೈನ್ಡ್ ಆಗಿ ಬರಬೇಕು. ಆಧ್ಯಾತ್ಮಿಕವಾಗಿಯೂ ಬೆಳಿಬೇಕು. ನಮ್ಮನ್ನು ಪ್ರಾಣಿಗಳಿಗಿಂತ ಭಿನ್ನ ಅಂತ ತೋರಿಸೋದು ನಮ್ಮ ಸಂಸ್ಕಾರ, ಆಧ್ಯಾತ್ಮಿಕ ಬೆಳವಣಿಗೆ.
ಇನ್ವೆಸ್ಟ್ ಮಾಡೋದಿದ್ದರೆ ಚಿಕ್ಕ ಪುಟ್ಟದ್ದೇ ಮಾಡಿ ಈ ವರ್ಷ. ವಿದ್ಯಾರ್ಥಿಗಳಾದರೆ ಪರಿಶ್ರಮಕ್ಕೆ ತಕ್ಕ ಫಲ ಇದ್ದೇ ಇರುತ್ತೆ, ಜಾಸ್ತಿ ತಲೆ ಕೆಡಿಸಿಕೊಳ್ಬೇಡಿ. ಮತ್ತೆ ವರ್ಷದ ಅರ್ಧ ಭಾಗದಲ್ಲಿದ್ದ ಭಾಗ್ಯ ನಂತರ ಸ್ವಲ್ಪ ಕಡಿಮೆಯಾಗುತ್ತೆ, ಟೆನ್ಷನ್ ಮಾಡ್ಕೊಳ್ಬೇಡಿ. ನಿಮ್ಮ ಪ್ರಯತ್ನ ಹೆಚ್ಚಿನ ಮಟ್ಟದಲ್ಲಿದ್ದರೆ ಕೆಲಸ ಕಾರ್ಯಗಳು ಸುಸೂತ್ರ. ಮೊದಲು ಸಲೀಸಾಗಿ ಆಗುವಂಥ ಕೆಲಸಗಳು ಈ ಸಮಯದಲ್ಲಿ ಎಫರ್ಟ್ ಜಾಸ್ತಿ ಹಾಕಿದರೆ ಮಾತ್ರ ಜರುಗುತ್ತವೆ. ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿದ್ದರೆ ಮಾತ್ರ ಉತ್ತಮ ಫಲ ನಿರೀಕ್ಷಿಸಬಹುದು. ನಿಮಗೆ ಗಣೇಶನ ಪೂಜೆಯಿಂದ ಕೇತುವಿನ ದೋಷವನ್ನು ಕಳೆಯಬಹುದು. ಹಾಗೆಯೇ ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡಿದರೆ ಹಲವಾರು ದೋಷಗಳನ್ನು ಕಳೆಯಬಹುದು. ಕನ್ಯಾ ರಾಶಿಯವರು ತಿರುಪತಿಗೆ ಹೋಗಿ ಬನ್ನಿ, ಅಥವಾ ಒಂದು ಸಲ ಗುಜರಾತಿನ ಸೋಮನಾಥ ದ್ವಾರಕಾಗೆ ಹೋಗಿ ದರ್ಶನ ಪಡ್ಕೊಂಡು ಬಂದರೆ ಇನ್ನೂ ಉತ್ತಮ ಭವಿಷ್ಯ ಕಾಣ್ಬೋದು. ಹಾಗೆಯೇ ಆಗಾಗ ನಿಮ್ಮ ದೃಷ್ಟಿ ನಿವಾಳಿಸಿಕೊಳ್ಳಿ. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ.